ಜೈ ಗುರುದೇವ್. ಗುರೂಜಿ ಮಾತಾಜಿ ಅವರಿಗೆ ಪ್ರಣಮಿಸುತ್ತಾ, ಸ್ವಲ್ಪ ಭಯ ಆಗ್ತಾ ಇದೆ ಗುರೂಜಿ ಮಾತಾಜಿ ಅವ್ರ ಮುಂದೆ ಮಾತಾಡೋದಕ್ಕೆ. ನನ್ನ ಹೆಸರು ಜ್ಯೋತಿ. ನಾನು ಆಲ್ರೆಡಿ ಕಲ್ತಿದ್ದೀನಿ. ಎರಡ್ ಸಾವಿರದ ಎಂಟು ಹತ್ತೊಂಬತ್ತರ ಸಾಲಿನಲ್ಲಿ ನಾನು ಯೋಗ ಕಲ್ತಿದ್ದೀನಿ. ಅದೇ ನಮ್ಮ ಮನೆಯವ್ರು ಹೇಳಿದ್ರಲ್ಲ, ಇಂಜೆಕ್ಷನ್ ಕೊಟ್ಟು ರಿಯಾಕ್ಷನ್ ಆಗಿತ್ತು ಅಂತ. ನನಗೇನೆ ತುಂಬ ಅಂದರೆ ತುಂಬ ತ್ರಾಸಾಗಿತ್ತು. ಅಲ್ಲಿ ಬೀದರಲ್ಲಿ ಆಸ್ಪತ್ರೆಗಳೆಲ್ಲ ತೋರಿಸಿದ್ವಿ. ಯಾವುದು ಅವರು ಡಾಕ್ಟ್ರು ನಾವು ಮಾಡಿದ್ದೀವಿ ಅಂತ ಒಪ್ಕೊಂಡ್ಲಿಲ್ಲ. ಇಂಜೆಕ್ಷನ್ ಕೊಟ್ಟಿದ್ದಾರೆ, ಫೀವರ್ ಇದೆ ಅಂತ ಕೊಟ್ಟಿದ್ದೀವಿ, ನೀವು ಬಾಡಿ ಪೇನ್ ಅಂತ ಹೇಳಿಲ್ಲಲ್ಲ ಅಂತ ಹೇಳ್ತಾ ಇದ್ದಾರೆ ನಮಗೆ. ನಾವು ಮನೆಯವರು ಹುಬ್ಳಿಗೆ ಹೋಗಿ ತೋರಿಸ್ಕೊಂಬಂದ್ಬಿಡು ಅಂತ ಕಳಿಸಿದ್ರು. ಹಾಗೂ ನಮ್ಮ ಅಕ್ಕ ಅವರು ಕಲ್ತಿದ್ರು ಗುರೂಜಿ ಅವ್ರ ಹತ್ರ. ಬೇಡ, ಯೋಗ ಕ್ಲಾಸ್ ಅಟೆಂಡ್ ಮಾಡಲಿ ಅಂತ. ನಮ್ಮಪ್ಪ ಬೇಡ ಬೇಡಮ್ಮ, ಭಾಳ ತುಂಬ ಪೇನ್ ಇದೆ. ನನ್ನ ಮಗ ಚಿಕ್ಕವನಿದ್ದ, ಹಾಲು ಕುಡಿತಾ ಇದ್ದ. ಹಂಗಾಗಿ ಯೋಗ ಬೇಡ, ತೋರಿಸ್ಕೊಂಬರ್ತೀವಿ. ನಮ್ಮ ಅಕ್ಕ ಬಾವ ಬೇಡ ಬೇಡ, ಯೋಗನೇ ಕಲೀಲಿ, ಕಡಿಮೆ ಆಗಲಿಲ್ಲ ಅಂದರೆ ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿದ್ರು. ಚೇರ್ ಬೇಕಾಗಿತ್ತು ಕೂಡಕ್ಕೆ, ಕೆಳಗೆ ಕೂಡಕ್ಕೆ ಬರ್ತಾ ಇದ್ದಿಲ್ಲ ನನಗೆ. ಅವಾಗ ಗುರೂಜಿಯವರು ಎರಡು ದಿನ ನೋಡಿ, ನಿಮಗಾಗಿ ಇದು ಅನಿಸಿದ್ರೆ ಮಾಡಿ, ಇಲ್ಲಾಂದ್ರೆ ಹೋಗ್ರಿ ಅಂತ ಹೇಳಿದ್ರು. ಒಂದು ದಿನ ಸ್ವಲ್ಪ ನೋವೆಲ್ಲ ಆಯ್ತು. ವಜ್ರಾಸನನೇ ಕೂಡಮ್ಮ ನೀನು, ಆರಾಮ ಆಗ್ತೀಯ ಅಂತ ಹೇಳಿದ್ರು. ಎರಡು ಇಂಚು ಒಳಗಡೆ ಹೋಗಿತ್ತು ನಾನು ಹಿಂಗೆ ವಜ್ರಾಸನ ಕುಂತ್ರೆ, ಇದು ತೊಡೆ ಭಾಗ. ಆವತ್ತಿನ ದಿನ ಸ್ವಲ್ಪ ನೋವಿತ್ತು. ನಮ್ಮ ಮಾರನೇ ದಿನ ಮಾಡಿಂದೆ ಎತ್ತರ ಇಲ್ದಂಗೆ ಮಲ್ಕೊಂಡ್ಬಿಟ್ಟಿದ್ದೀನಿ. ನಮ್ಮಕ್ಕ ನಮ್ಮಪ್ಪ ನಿದ್ದೆನೇ ಮಾಡಿಲ್ಲ, ಏನಾಗಿದೆ ಹುಡುಗಿಗೆ, ಆರಾಮಾಗ್ಬಿಟ್ಟಿದ್ದೀನಿ ನಾನು. ಆಮೇಲೆ ಗುರೂಜಿ ಅವ್ರಿಗೆ ಹೇಳಿದೆ, ಕೂಡಿಸ್ಬೇಕೇನಮ್ಮ ಅಂತ ಕೇಳಿದ್ರು. ಬೇಡ ಗುರೂಜಿ, ನಾನೇ ಕೂಡ್ತೀನಿ ಅಂತೇಳಿ ಕೂತ್ಕೊಂಡೆ. ಆ, ಗುರೂಜಿ ಮಾತಾಜಿ ಅವರು ನಮಗೆ ತುಂಬ ಅಂದರೆ ತುಂಬ ಅವ ಅವಾಗಿಂದನೂ ನಾನು ಏನಾದರೂ ನನಗೆ ನೋವಾಗಲಿ, ನಾನು ಎದೆ ಭಾಗ ಇಟ್ಕೊಂಡು ನಾ ಗುರೂಜಿ ಮಾತಾಜಿ ಅವ್ರನ್ನೇ ನೆನೆಸೋದು. ಈಗಲೂ ನನಗೆ ಒಂದು ತಿಂಗಳಾಯ್ತು, ಥೈರಾಯ್ಡ್ ಅಂತೇಳಿ ಪಾಸಿಟಿವ್ ಬಂದಿದೆ. ನಾವಲ್ಲಿ ತೋರಿಸ್ಕೊಂಡ್ವಿ. ನಾವು ಅವತ್ತು ಫೋನ್ ಮಾಡಬೇಕು ಅಂತೇಳಿ ಅಮಾವಾಸ್ಯೆ ಇತ್ತು, ಬೇಡ ಮಾರ್ನಿಂಗ್ ಮಾಡೋಣ ಅಂದ್ರೆ ಗುರೂಜಿಯವರ ಆಶೀರ್ವಾದನೇನೋ ಕ್ಲಾಸ್ ಇದೆ ಅಂತೇಳಿ ಮೆಸೇಜ್ ಬಂತು. ಏ ನಮ್ಮ ಕ್ಲಾಸ್ ಇದೆ ಅಂತ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ. ಅವರು ಸಿಗೋದು ಅಪರೂಪ ಅಂತೆ, ಹದಿನೈದು ಇಪ್ಪತ್ತು ದಿನ ಬೇಕಂತೆ ಅವ್ರು ಸಿಗ್ಬೇಕಂದ್ರೆ. ನಾವು ಕ್ಯಾನ್ಸಲ್ ಮಾಡಿಸಿದ್ವಿ. ಏನು ನೀವು ಸಿಕ್ಕಿರೋರ್ನ ಕ್ಯಾನ್ಸಲ್ ಮಾಡಿಸ್ತಾ ಇದ್ದೀರಾ, ಎಲ್ಲರೂ ಹುಡುಕೊಂಡು ಕುತ್ಕೊಂಡು ಕಾಯ್ತಾರೆ ಅಂತ ಹೇಳಿದ್ರು. ಆ, ಇಲ್ಲ, ನಿಮ್ ಇವ್ರಿಗಿಂತ ನಮ್ಗೆ ಇನ್ನೊಬ್ರು ಇದ್ದಾರೆ, ಅವರೇ ಮುಖ್ಯ, ಇವ್ರು ಮುಖ್ಯ ಅಲ್ಲ ಅಂತೇಳಿ ಅದು ಕ್ಯಾನ್ಸಲ್ ಮಾಡಿ ನಾವು ಇಲ್ಲಿಗೆ ಬಂದಿದ್ದೀವಿ. ಒಂದು ತಿಂಗಳಾಯ್ತು ಪಾಸಿಟಿವ್ ಬಂದು. ಬರೀ ಗುರೂಜಿ ಆರೋಗ್ಯ ಅದ್ರದಲ್ಲ, ಇಡೀ ಆಲ್ ಇನ್ ಒನ್ ಹೇಳ್ತಾರೆ ನಮಗೆ. ಆ, ಇದು ತಿನ್ಬೇಕು, ಇದು ತಿನ್ಬಾರ್ದು, ನಾವು ಸಮಾಜದಲ್ಲಿ ಹೇಗಿರ್ಬೇಕು, ನಾವು ಸಮಾಜಕ್ಕೆ ಏನ್ ಏನ್ ಮಾಡ್ಬೇಕು. ಆ ಭಜನೆ ನಾವು ದೇವಸ್ಥಾನಕ್ಕೆ ಹೋದ್ರೆ ಬರೀ ಭಜನೆ ಅಂತ ಕೇಳಿ ಬರ್ತೀವಿ, ನಾವು ಇಲ್ಲಿ ಭಜನೆನೂ ಮಾಡ್ತೀವಿ. ಪ್ರತಿ ಒಂದನ್ನು ನಾವು ಏನು ಹೇಗಿರ್ಬೇಕು ಹೇಗಿಲ್ಲ, ನಾವು ಸಮಾಜಕ್ಕೆ ಹೆಂಗಿದ್ರೆ ನಮ್ಮ ಸಮಾಜ ಒಳಿತಾಗುತ್ತೆ, ನಾವು ನಾವೇನ್ ಸಮಾಜ ಕೊಡ್ತೀವಿ, ಅದರಿಂದ ನಮಗೇನಾಗುತ್ತೆ ಎಲ್ಲ ಹೇಳ್ಕೊಡ್ತಾರೆ. ಫುಡ್ಡಲ್ಲೇ ಆಗಲಿ, ಈಗ ಯಾರಾದರೂ ಏನಾದರೂ ಒಂದು ಹೇಳ್ತಾರೆ, ಹೀಗಿರ್ಬೇಕು ಹಾಗಿರ್ಬೇಕು ಅಂತೇಳಿ. ಗುರೂಜಿ ಅವರು ನಮ್ಮ ಸಮಾಜದಲ್ಲೇ ನಾವು ಹೇಗಿರ್ಬೇಕು ಅಂತ ಹೇಳ್ಕೊಡ್ತಾರೆ. ನಾವು ದೇವಸ್ಥಾನಕ್ಕೆ ಹೋಗಿ ದೇವ್ರು ನೋಡ್ತೀವಿ, ಕುತ್ಕೊಂಡಲ್ಲೇ ನೀವು ದೇವ್ರು ನೋಡಿ ಅಂತ ಹೇಳ್ಕೊಟ್ಟಿದ್ದಾರೆ ನಮಗೆ. ಧ್ಯಾನ ಮಾಡಿದ್ವಲ್ಲ ಬೆಳಗ್ಗೆ, ಶಿವ ಶಿವ ಅಂತೇಳಿ ಒಂದು ಭಜನೆ ಮಾಡಿದ್ವಲ್ಲ, ಎಲ್ಲ ಮೈ ಎಲ್ಲ ರೋಮಾಂಚನ ಆಗ್ತಾ ಇತ್ತು. ಯಾರಿಗೆ ಆಗಿದೆಯೋ ಬಿಟ್ಟಿದೆಯೋ, ನನಗಂತೂ ಆಗಿದೆ. ಬೆಳಗ್ಗೆ ಎಲ್ಲ ಒಂಥರ ಜುಮ್ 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 ಅಂತ ಏರ್ ಏರ್ತಾ ಇತ್ತು ಮೇಕೆ. ನಾನು ನಿನ್ನೆ ಶಿವಶಕ್ತಿ ಧ್ಯಾನ ಮಾಡಿದಾಗ್ಲೂ ಅಷ್ಟೇ, ನನಗೆ ನೀಲಿ ಕಲರ್ ಎಲ್ಲ ಬರೀ ನೀಲಿ ಕಲರೇ ಕಾಣಿಸ್ತಾ ಇತ್ತು. ಆಮೇಲೆ ನಿದ್ದೆ ಹೋಗ್ಬಿಟ್ಟೆ ನಾನು. ಅಂದ್ರೆ ತುಂಬಾ ಇದೆ ಮಾತಾಡಕ್ಕೆ, ಸ್ವಲ್ಪ ಭಯ ಆಗ್ತಾ ಇದೆ. ಮಾತಾಜಿ ಅವರಂತೂ ಒಂದು ಶಿಬಿರಾರ್ಥಿ ಅಂತ ನೋಡಿಲ್ಲ, ಮಕ್ಕಳ ತರನೇ ನೋಡಿದ್ದಾರೆ. ಅವ್ರ ಬಗ್ಗೆ ನಾವು ಏನ್ ಮಾತಾಡಿದ್ರು ಕಡಿಮೆನೆ. ನಾನು ಈಗ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಕ್ಕೆ ತುಂಬಾ ಧನ್ಯವಾದಗಳು ಗುರುಜಿ. ವೇಟ್ ಬಗ್ಗೆ ಗಮನ ಕೊಟ್ಟಿಲ್ಲ ನಾನು. ಆ್ಯಕ್ಚುಲಿ ಆರೋಗ್ಯವಾಗಿ ಆಗ್ಬೇಕಂತ ಬಂದಿದ್ದು. ನಾನು ವೇಟ್ ಬಂದಿನ ಚೆಕ್ ಮಾಡ್ಕೊಂಡ್ರೆ ಸಿಕ್ಸ್ಟಿ ತ್ರೀ ಪಾಯಿಂಟ್ ಏಯ್ಟ್ ಇತ್ತು, ಇವಾಗ ಸಿಕ್ಸ್ಟಿ ಫೋರ್ ಪಾಯಿಂಟ್ ಒನ್ ಆಗಿದೆ. ನನಗೆ ವೇಟಿಂದ ಏನು ಚಿಂತೆ ಇಲ್ಲ. ಜೈ ಗುರುದೇವ್.